ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೆಡ್ಡೇಕ್ ವಿಷಯಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಹೆಡ್ಡೇಕ್ ಅಂದರೆ ಒಂದೇ ಒಂದು ಅನ್ಕೊಬಿಟ್ಟಿದ್ದೀರಾ? ಒಂದು ವಿಷಯ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಸುಮಾರು ನೂರೈವತ್ತು ಥರದ ಹೆಡ್ಡೇಕ್ಸ್ ಇದೆ. ಹೆಡ್ಡೇಕ್ಸ್ ಹೆಡ್ಡೇಕ್ ಅನ್ನೋದೇ ತಲೆನೋವು ಅನ್ನೋದೇ ಒಂದು ದೊಡ್ಡ ತಲೆನೋವು. ಈ ಇದ್ರ ಬಗ್ಗೆ ಸ್ವಲ್ಪ ಇವತ್ತು ತಿಳ್ಕೊಳ್ಳೋಣ. ನೂರೈವತ್ತು ಹೆಡ್ಡೇಕ್ಸ್ಗಳ ಬಗ್ಗೆ ನಾವು ತಿಳ್ಕೊಳ್ಳೋದು ಬೇಡ. ನಮಗೆ ಸಾಮಾನ್ಯ ಕಾಡುವಂಥ ಕೆಲವು ತಲೆನೋವುಗಳ ಬಗ್ಗೆ ಹೇಳ್ತೀನಿ. ಈಗ ಹೆಡ್ಡೇಕ್ ಅಂತ ಹೇಗೆ ಕೇಳ್ತೀವಿ, ಹೆಡ್ ಪೈನ್ ಅಂತ ಹೇಗೆ ಕೇಳಲ್ಲ? ಏಕಂದರೆ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಜಾಗದಿಂದ ಬಂದಿರೋವಂಥದ್ದು. ಒಂದು ಭಾಗದಿಂದ ಬಂದರೆ ಏಕ್ ಅಂತ ಕರಿತೀವಿ ನಾವು. ಅದೇ ದೊಡ್ಡ ಜಾಗದಿಂದ ಬಂದರೆ ಸುಮಾರು ಅಂಗಗಳು ಇನ್ವಾಲ್ವ್ ಆಗಿದ್ರೆ ಅದನ್ನ ಪೈನ್ ಅಂತ ಕರಿತೀವಿ. ಪೈನ್ ಮತ್ತು ಏಕಿಗಿರೋ ಡಿಫ್ರೆನ್ಸ್. ಈಗ ನೂರೈವತ್ತು ಬಗೆ ಹೆಡ್ಡೇಕ್ಸ್ ಇದೆ ಅಂತ ಹೇಳಿದೀನಿ ನಿಮಗೆ. ಅದರಲ್ಲಿ ಈಗ ನಾವು ಇಂಪಾರ್ಟೆಂಟ್ ಆಗಿರೋ ಕೆಲವುಗಳನ್ನ ಮಾತ್ರ ತಗೊಳ್ಳೋಣ. ಈ ಮೊದಲನೇದು ಟೆನ್ಷನ್ ಟೈಪ್ ಹೆಡ್ಡೇಕ್. ಈ ಟೆನ್ಷನ್ ಹೆಸರೇ ಹೇಳೋವಂಥ ರೀತಿಲಿ ಇದು ನಿಮ್ಗೆ ಏನಾದ್ರು ಟೆನ್ಷನ್ ಆದರೆ ಶುರುವಾಗುತ್ತೆ. ಯಾವ ರೀತಿ ಅಂತ ಅಂದರೆ, ಈಗ ನೀವು ಒಂದು ಎಕ್ಸಾಮ್ ಬರೀತೀರ, ಎಕ್ಸಾಮ್ ಬರೆದು ಆಚೆಗೆ ಬಂದ ತಕ್ಷಣವೇ ನಿಮಗೆ ಟೆನ್ಷನ್ ಶುರುವಾಗುತ್ತೆ. ಯಾವ್ದಾದ್ರು ಒಂದು ಸೀರಿಯಸ್ ಕೆಲಸಗಳನ್ನ ನೀವು ಮಾಡ್ತಾ ಇರ್ತೀರ, ಆ ಸೀರಿಯಸ್ ಕೆಲಸ ನಿಮಗೆ ಮುಗಿದ ತಕ್ಷಣವೇ ನಿಮಗೆ ತಲೆನೋವು ಶುರುವಾಗುತ್ತೆ. ನೀವು ಅನ್ಕೋಬೋದು, ಎಕ್ಸಾಮ್ ಅನ್ನೋದೇ ಒಂದು ತಲೆನೋವಾಗಿತ್ತು, ದೊಡ್ಡ ಹೆಡ್ಡೇಕ್ ಆಗಿತ್ತು, ಅದು ಮುಗಿದೋದ್ಮೇಲೆ ಯಾಕಪ್ಪ ಮತ್ತೆ ನಮಗೆ ತಲೆನೋವು ಬಂತು ಅಂತ. ಆದರೆ ನಮ್ಮ ಶರೀರದಲ್ಲಿ ಅದು ಬೇರೆ ಥರ ಆಗುತ್ತೆ. ನೀವು ಫಸ್ಟ್ ಎಕ್ಸಾಮ್ ಬರೀಬೇಕಾದ್ರೆ ಸುಮ್ಮ ತುಂಬ ಟೆನ್ಷನಲ್ಲಿ ಕೂತಿರ್ತೀರ. ಟೆನ್ಷನ್ ಇದೆ ಅಂತಂದರೆ ನಿಮಗೆ ಬಿ ಪಿ ರೈಸ್ ಆಗಿರುತ್ತೆ. ಆಮೇಲೆ ನಿಮ್ಮದು ರಕ್ತನಾಳಗಳೇನಾಗಿರ್ತವೆ ಅವು ಕನ್ಸ್ಟ್ರಿಕ್ಟ್ ಆಗಿರ್ತವೆ. ಕನ್ಸ್ಟ್ರಿಕ್ಟ್ ಆಗಿರೋವು ನೀವು ಮುಂದೆ ಆಚೆ ಎಕ್ಸಾಮ್ ಮುಗಿದ ತಕ್ಷಣ ನೀವು ಹೊರಗಡೆ ಬರೋದ್ರಿಂದ ನೀವು ರಿಲ್ಯಾಕ್ಸ್ ಆಗ್ತೀರ. ರಿಲ್ಯಾಕ್ಸ್ ಆದ ತಕ್ಷಣ ಏನಾಗುತ್ತೆ, ಈ ರಕ್ತನಾಳಗಳು ಹಿಗ್ಗುತ್ತವೆ. ಅಂದರೆ ವೇಸೋ ಡೈಲಿಟೇಷನ್ ಅಂತ ಕರಿತೀವಿ ನಾವು. ಈ ವೇಸೋ ಡೈಲಿಟೇಷನ್ ಆಗೋದ್ರಿಂದ ಯಾವ ರಕ್ತ ಒಂದು ರಕ್ತನಾಳದಲ್ಲಿ ಜಾಸ್ತಿ ಉಳ್ಕೊಳ್ಳೋದ್ರಿಂದ ಒಂದೇ ಕಡೆ, ಆಮೇಲೆ ಸೆಂಟರ್ಗಿಂತ ಹೊರಗಡೆ ಸೈಡ್ ಜಾಸ್ತಿ ಇರೋದ್ರಿಂದ ರಕ್ತ ಏನಾಗುತ್ತೆ, ನಿಮಗೆ ತಲೆನೋವು ಶುರುವಾಗುತ್ತೆ. ಇದು ಟೆನ್ಷನ್ ಟೈಪ್ ಹೆಡ್ಡೇಕು. ಸಾಮಾನ್ಯವಾಗಿ ಇದು ಎರಡು ಸೈಡು ತಲೆನೋವು ಬರುತ್ತೆ. ಇದು ಒಂದು ಸೈಡು ಎರಡು ಸೈಡು ತಲೆನೋವು ಇರುತ್ತಲ್ವ, ಇದು ಎರಡು ಸೈಡು ಬರುವಂಥ ತಲೆನೋವು. ನೀವು ಆ ರಿಲ್ಯಾಕ್ಸ್ ಆದ ಕೂಡ ತಕ್ಷಣವೇ ಹೆಡ್ಡೇಕ್ ಶುರುವಾಗಿ ಆಮೇಲೆ ಅದು ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗುತ್ತೆ. ಇಲ್ಲ ಅಂತಂದರೆ ನೀವು ಯಾವ್ದಾದ್ರು ಮನೆ ರೆಮಿಡೀಸ್ ಅಂತ ಏನೇನು ಹೇಳ್ತೀನಿ, ಆಮೇಲೆ ಟ್ಯಾಬ್ಲೆಟು. ಸೊ ಅದನ್ನ ಮೊದಲೇ ಹೇಳ್ಬಿಡ್ತೀನಿ ನಿಮಗೆ. ಟ್ಯಾಬ್ಲೆಟ್ಸ್ ಅಂದರೆ ಒಂದು ಪೇನ್ ಕಿಲ್ಲರ್ ತೊಗೊಂಡ್ರೆ ನೀವು ಸರಿ ಹೋಗುತ್ತೆ. ಎಂಟರಿಂದ ಹತ್ತು ಗಂಟೆವರೆಗೆ ಅದ್ರ ಎಫೆಕ್ಟ್ ಇರುತ್ತೆ. ಆಮೇಲೆ ಅಷ್ಟರಲ್ಲಿ ನಿಮಗೆ ರಿಲ್ಯಾಕ್ಸು ಆಗೋದ್ರಿಂದ ನಿಮಗೆ ತಲೆನೋವು ಕಡಿಮೆ ಆಗಿರುತ್ತೆ. ಇಲ್ಲ ನಾವು ತಲೆ ಪೇನ್ ಕಿಲ್ಲರ್ ಏನಕ್ಕೆ ತೊಗೋಬೇಕು, ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತಂದರೆ ನೀವು ಸ್ವಲ್ಪ ಒಂದು ಕಾಫಿ ಕುಡಿದು ನೀವು ಕಡಿಮೆ ಮಾಡ್ಕೋಬೋದು. ಇಲ್ಲ ಅಂತಂದರೆ ಕೋಲ್ಡ್ ಅಥವಾ ಹಾಟ್ ಮಸಾಜ್ ಮಾಡೋದ್ರಿಂದ, ಅಂದರೆ ಸ್ವಲ್ಪ ಹೆಡ್ ಮಸಾಜಿಂಗು ಅಥವಾ ಒಂದು ರಿಲ್ಯಾಕ್ಸೇಷನ್ನು, ಈ ರೀತಿ ಟೆಕ್ನಿಕ್ಗಳು, ಸ್ಟ್ರೆಚಿಂಗ್ ಎಕ್ಸಸೈಸಸ್ಸು ಈ ರೀತಿ ಮನಸ್ಸಿಗೆ ಮಾಡೋದ್ರಿಂದ ನೀವು ಟೆನ್ಷನ್ ಟೈಪ್ ಹೆಡ್ಡೇಕಿಂದ ಕಡಿಮೆ ಮಾಡ್ಕೋಬೋದು. ಅದು ಇದೇನು ತುಂಬ ದಿನ ಇರಲ್ಲ, ಒಂದು ದಿನ ನೀವು ಮಾತ್ರೆ ತೊಗೊಂಡ ತಕ್ಷಣ ಇರುತ್ತೆ, ಆಮೇಲೆ ನೆಕ್ಸ್ಟ್ ಡೇ ಅದು ಸರಿ ಹೋಗಿರುತ್ತೆ. ಆದರೆ ಬೇರೆ ತಲೆನೋವುಗಳು ಆ ರೀತಿ ಅಲ್ಲ. ಎರಡನೇದು ಏನಪ್ಪ ಅಂತಂದರೆ ಅದು ಮೈಗ್ರೇನ್ ಟೈಪ್ ಹೆಡ್ಡೇಕು. ಇದೇ ಸ್ವಲ್ಪ ದೊಡ್ಡ ತಲೆನೋವು, ತಲೆ ಕೆಡಿಸ್ಕೊಳ್ಬೇಕಾಗಿರೋ ತಲೆನೋವು ಅಂತಂದರೆ ಅದೇನು ಅಂತ ನೋಡೋಣ. ಈ ಮೈಗ್ರೇನ್ ಹೆಡ್ಡೇಕು ಸಾಮಾನ್ಯವಾಗಿ ನಲವತ್ತು ವರ್ಷದ ಮೇಲೆ ಕಾಣಿಸ್ಕೊಳ್ಳುತ್ತೆ. ಅದಕ್ಕಿಂತ ಚಿಕ್ಕ ವಯಸ್ಸಲ್ಲಿ ಇದು ಕಾಣಿಸ್ಕೊಳ್ಳಲ್ಲ. ಟೆನ್ಷನ್ ಟೈಪ್ ಹೆಡ್ಡೇಕ್ ಆದರೆ ಅದು ಚಿಕ್ಕ ವಯಸ್ಸವರಿಗೆ, ಹದಿಹರೆಯದವರಿಗೆ ಜಾಸ್ತಿ. ಆದರೆ ಇದು ಉಲ್ಟಾ ಇದು. ಆಮೇಲೆ ಸ್ವಲ್ಪ ವಯಸ್ಸಾದವರಿಗೆ ಒಂದು ನಲವತ್ತು ವರ್ಷ ಅಂದರೆ ಮಧ್ಯ ವಯಸ್ಕರಲ್ಲಿ ಇದು ಈ ಮೈಗ್ರೇನ್ ಹೆಡ್ಡೇಕ್ ಕಾಣಿಸ್ಕೊಳ್ಳುತ್ತೆ. ಇದು ಒಂದ್ಸಲ ಶುರುವಾದರೆ ನಾಲ್ಕು ಗಂಟೆವರೆಗೆ ಇರುತ್ತೆ.
ನಾಲ್ಕು ಗಂಟೆ ದಿನದವರೆಗೆ ಇರ್ಬೋದು. ಆಮೇಲೆ ನಿಮಗೆ ತಿಂಗಳಿಗೆ ಒಂದು ನಾಲ್ಕು ಸಲ ಬರ್ಬೋದು. ನಾಲ್ಕು ಅಂದರೆ ನಿಮಗೆ ತುಂಬ ಇಷ್ಟ ಅನಿಸುತ್ತೆ, ಅದಕ್ಕೆ ಎಲ್ಲ ಕಡೆ ನಾಲ್ಕು ನಾಲ್ಕನೇ ಮೇಂಟೈನ್ ಮಾಡ್ಕೊಂಡು ಹೋಗುತ್ತೆ. ಇದು ಸಾಮಾನ್ಯವಾಗಿ ಇದಕ್ಕೆ ಟ್ರಿ ಆಸ್ಮಾ ಟ್ರಿಗರ್ ಪಾಯಿಂಟ್ಸ್ ಇರುತ್ತಲ್ಲ, ಆಸ್ಮಾ ಶುರು ಆಗೋದಕ್ಕೆ, ಆ ಥರ ಈ ಮೈಗ್ರೇನ್ ಹೆಡ್ಡೇಕಿಗೆ ಟ್ರಿಗರ್ಸ್ ಪಾಯಿಂಟ್ಸ್ ಇರುತ್ತೆ. ಆ ಟ್ರಿಗರ್ಸ್ ಪಾಯಿಂಟ್ಸ್ ಏನಪ್ಪ ಅಂತ ಅಂದರೆ, ನಿಮಗೆ ಏನಾದರೂ ಬೆಳಕು ಜಾಸ್ತಿ ಕಾಣಿಸಿದ್ರೆ, ಬೆಳಕು ಕಣ್ಣಿಗೆ ರಾಚಿದ್ರೆ, I brightness ಇದ್ದಾಗ ಏನಾಗುತ್ತೆ, ನಿಮಗೆ ಕಣ್ಣು ಮಂಜಾದಂಗಾಗಿ ನಿಮಗೆ ಈ ಮೈಗ್ರೇನ್ ಹೆಡ್ಡೇಕ್ ಸ್ಟಾರ್ಟ್ ಆಗುತ್ತೆ. ತುಂಬ ಜೋರು ಶಬ್ದ ಕೇಳಿಸಿದ್ರೆ, ಸೌಂಡ್ ಇರಿಟೇಷನ್ ಆಗೋದ್ರಿಂದನೂ ನಿಮಗೆ ಇದು ಟ್ರಿಗರ್ ಪಾಯಿಂಟ್ ಆಗುತ್ತೆ. ಆಮೇಲೆ ತುಂಬ ಕೆಟ್ಟ ವಾಸನೆ ನಿಮ್ಗೆ ಏನಾದ್ರು ಬಂತು ಅಂತಂದರೂ ಆಗಲೂ ಮತ್ತೆ ಸ್ಟಾರ್ಟ್ ಆಗುತ್ತೆ. ಅವಾಗ ನಿಮಗೆ ಹೊಟ್ಟೆ ನೋವು ಅನುಭವ ಕೂಡ ಆಗ್ಬೋದು, ಜ್ವರನೂ ಬರ್ಬೋದು, ವಾಂತಿ ಅನುಭವ ಆಗ್ಬೋದು, ತಲೆ ಸುತ್ತಬೋದು. ಆಮೇಲೆ ಇದೆಲ್ಲಕ್ಕಿಂತ ಹೆಚ್ಚಾಗಿ ನೋವು, ಈ ನೋವು ಅನ್ನೋದಕ್ಕಿಂತ ಹೆಚ್ಚಾಗಿ ಚುಚ್ಚಿದಾಗಿರುತ್ತೆ. ಈಗ ಪಿನ್ ತೊಗೊಂಡು ನಿಮಗೆ ತಲೆ ಹಣೆ ಮೇಲೆ ಚುಚ್ಚಿದ್ರೆ ಆಗಿರುತ್ತೆ, ಆ ರೀತಿ ಇದು ಕಾಣಿಸ್ಕೊಳ್ಳುತ್ತೆ. ಈ ಮೈಗ್ರೇನ್ ಹೆಡ್ಡೇಕ್ ಬಗ್ಗೆ ಸ್ವಲ್ಪ ಡೀಟೇಲ್ ನಿಮಗೆ ನಾನು ಟ್ರೀಟ್ಮೆಂಟ್ ಆಮೇಲೆ ಹೇಳ್ತೀನಿ ಕೊನೆಯಲ್ಲಿ, ಆಮೇಲೆ ಕೇಳಿಸ್ಕೊಳ್ಳಿ. ಈಗ ಎಕ್ಸ್ಪ್ಲನೇಷನ್ ಮಾಡ್ತಾ ಇದ್ದೀನಿ ನಾನು ಟೈಪ್ಸ್ಗಳ ಬಗ್ಗೆ. ಇಷ್ಟವರೆಗೆ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಆಗಿ ಮುಂದಿನ ವೀಡಿಯೋಗಳು ನಿಮ್ಗೆ ಈಸಿಯಾಗಿ ಸಿಗಬೇಕು ಅಂತ ಅಂದರೆ ನೀವು ಬೆಲ್ ಐಕನ್ನ ಆನ್ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಈಸಿಯಾಗಿ ಸಿಗುತ್ತೆ. ಆಮೇಲೆ ನಾನು ಹಳೆ ವೀಡಿಯೋಗಳು ನೋಡಬೇಕು ಅಂತ ಅಂದರೆ ನೀವು ಪ್ಲೇ ಲಿಸ್ಟ್ನ ಓಪನ್ ಮಾಡಿದ್ರೆ ಎಲ್ಲ ವೀಡಿಯೋಗಳು ಒಂದೇ ಕಡೆ ಸಿಗುತ್ತೆ. ಮತ್ತು ನಿಮ್ಮನ್ನು ನೀವೇ ನೋಡ್ಕೊಂಡು ನಿಮ್ಮಲ್ಲೇ ಇಟ್ಕೊಳ್ಳೋದಕ್ಕಿಂತ ನೀವು ಫ್ರೆಂಡ್ಸ್ಗೆ ಅಥವಾ ರಿಲೇಟಿವ್ಸ್ಗೆ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ನೀವು ಒಂದು ನಾಲೆಡ್ಜ್ನ ಹಂಚಿದಂಗೆ ಆಗುತ್ತೆ, ಅವ್ರಿಗೂ ಇದರಿಂದ ಹೆಲ್ಪ್ ಆಗುತ್ತೆ. ಈಗ ಮೂರನೇದು ಕ್ಲಸ್ಟರ್ ಟೈಪ್ ಹೆಡ್ಡೇಕ್ ಅಂತೀವಿ, ಅದು ಹೇಗಿರುತ್ತೆ ನೋಡೋಣ. ಕ್ಲಸ್ಟರ್ ಹೆಡ್ಡೇಕ್, ಈ ಕ್ಲಸ್ಟರ್ ಅಂತ ಯಾಕೆ ಕರೀತಾರೆ ಅನ್ಕೋತಿದ್ದೀರಾ? ಕ್ಲಸ್ಟರ್ ಅಂತಂದರೆ ಇದು ಗ್ರೂಪ್ ಆಫ್ ಪೇನ್ಸ್. ಈಗ ಕ್ಲಸ್ಟರ್ ಅಂತ ಅಂದರೆ ಒಂದು ಗ್ರೂಪ್ ಸಾಮಾನ್ಯವಾಗಿ ಈಗ ಶಾಪಿಂಗ್ ಕಾಂಪ್ಲೆಕ್ಸ್ ಅಂತ ಕರಿತೀರ, ಅಲ್ಲಿ ಶಾಪ್ಸ್ ಜಾಸ್ತಿ ಇರುತ್ತೆ. ಅದೇ ಥರ ಇದು ಪೇನ್ಸ್ಗಳು ಸುಮಾರು ಪೇನ್ಸ್ಗಳು ಬರುತ್ತೆ. ಪೇನ್ ಯಾವ ಥರ ಬರುತ್ತೆ ಅಂತ ಅಂದರೆ ಈ ದಿನಕ್ಕೆ ಮೂರು ಸಲ ಬಿಟ್ಟು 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 ಬರೋದು, ಆಮೇಲೆ ಎರಡು ದಿನದ ಮೂರು ದಿನದವರೆಗೆ ಕಂಟಿನ್ಯೂಸ್ ಆಗಿರುತ್ತೆ. ಒಂದು ಸಲ ಶುರುವಾಯಿತು ಅಂದರೆ ಮೂರು ವಾರದವರೆಗೆ ಇರ್ಬೋದು. ಒಂದು ಸಲ ಸ್ಟಾರ್ಟ್ ಆಯಿತು ಅಂತಂದರೆ ಹದಿನೈದು ನಿಮಿಷದಿಂದ ಹಿಡಿದು ಮೂರು ಗಂಟೆವರೆಗೂ ಇರುತ್ತೆ, ಎರಡರಿಂದ ಮೂರು ದಿನದವರೆಗೂ ಇರ್ಬೋದು, ಮೂರು ವಾರದವರೆಗೂ ಇರ್ಬೋದು. ಇದು ಗಂಡಸರಲ್ಲಿ ಜಾಸ್ತಿ, ಹೆಂಗಸರಲ್ಲಿ ಸ್ವಲ್ಪ ಕಡಿಮೆ. ಇದನ್ನು ತಲೆನೋವು ಅನ್ನೋದಕ್ಕಿಂತ ಕಣ್ಣಿನ ನೋವು ಅನ್ನೋದೇ ಸೂಕ್ತ ಅನಿಸುತ್ತೆ. ಯಾಕೆ ಅಂತಂದರೆ ಇದು ಕಣ್ಣಿನ ಸುತ್ತ ನಿಮಗೆ ಚುಚ್ಚಿದ ರೀತಿ ಅನುಭವ ಆಗುತ್ತೆ, ಕಣ್ಣು ಸ್ವಲ್ಪ ಕೆಂಪಾಗ್ಬೋದು. ಯಾವ ಕಣ್ಣು ಇನ್ವಾಲ್ವ್ ಆಗಿರುತ್ತೋ ಆ ಕಡೆ ನೀವು ಆ ಕಡೆ ಮಾತ್ರ ಈ ಮೂಗು ಸೋರುತ್ತೆ. ಈಗ ಮೂಗು ಎರಡು ಸೈಡೂ ಸೋರಲ್ಲ, ಒಂದೇ ಒಂದು ಕಡೆ ಒಂದು ಮೂಗಿನ ಸೈಡಲ್ಲಿ ಮಾತ್ರ ಇದು ಸೋರುತ್ತೆ. ಕ್ಲಸ್ಟರ್ ಟೈಪ್ ಹೆಡ್ಡೇಕು ಯಾವ ಕಣ್ಣಿಗೆ ಇನ್ವಾಲ್ವ್ ಆಗಿರುತ್ತೋ ಆ ಕಣ್ಣು ಕೆಂಪಾಗುತ್ತೆ, ಆ ಕಣ್ಣಿನ ಸುತ್ತ ಚುಚ್ಚಿದ ರೀತಿ ಅನುಭವ ಆಗುತ್ತೆ. ಇದು ಒಂದು ಸಲ ಶುರುವಾದರೆ ಹದಿನೈದು ನಿಮಿಷದಿಂದ ಮೂರು ಗಂಟೆವರೆಗೆ ಇರುತ್ತೆ. ಇದು ಮೂರು ಮೂರು ದಿನಕ್ಕೆ ಒಂದು ಸಲ ಬರ್ಬೋದು, ದಿನಕ್ಕೆ ಮೂರು ಸಲ ಬರ್ಬೋದು, ಮೂರು ವಾರದವರೆಗೆ ಇದಿರುತ್ತೆ. ಗಂಡಸರಲ್ಲಿ ಇದು ಜಾಸ್ತಿ ಇರುತ್ತೆ. ಆಮೇಲೆ ರಾತ್ರಿ ನೀವು ಮಲಗಿದ್ದಾಗ ಸಡನ್ನಾಗಿ ಎಚ್ಚರ ಬಿಡುತ್ತೆ, ಯಾಕೆಂತಂದರೆ ಅಷ್ಟೊಂದು ಸಿವಿಯರ್ ಪೇಯ್ನ್ ಇರುತ್ತೆ. ಇದನ್ನು ನಾವು ತಲೆನೋವು ಅನ್ನೋದಕ್ಕಿಂತ ಕಣ್ಣಿನ ನೋವು ಅಂತಲೇ ಹೇಳ್ಬೋದು. ಯಾವ ಕಣ್ಣು ಇನ್ವಾಲ್ವ್ ಆಗಿರುತ್ತೆ ಆ ಕಣ್ಣಿನ ಸೈಡಲ್ಲಿರೋ ಒಂದೇ ಒಂದು ಮೂಗಿನ ಒಳ್ಳೆಯಲ್ಲಿ ನಿಮಗೆ ಮ್ಯೂಕಸ್ ಬರೋಕ್ಕೆ ಶುರು ಆಗುತ್ತೆ, ಅಂದರೆ ಮೂಗು ಸೋರುತ್ತೆ ಶೀತ ಆದ ರೀತಿಲಿ. ಈ ಕ್ಲಸ್ಟರ್ ಟೈಪ್ ಹೆಡ್ಡೇಕು ಹೋಗೇ ಬಿಡ್ತು ಅಂತ ನೀವು ಅಂದ್ಕೊಂಡಿರ್ತೀರ, ಆಮೇಲೆ ಮತ್ತೆ ಶುರುವಾಗ್ಬಿಡುತ್ತೆ, ಕಂಪ್ಲೀಟಾಗಿ ನಿಮ್ಗೆ ಆರಾಮ್ ಅನಿಸ್ಬಿಡುತ್ತೆ, ಆಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತೆ. ಒಂಥರ ಇದನ್ನು ಓದೇ ಪಿಶಾಚಿ ಅಂದರೆ ಬಂದೆ ಗವಾಕ್ಷಿಯಲ್ಲಿ ಅನ್ನೋ ಥರ ನಿಮಗೆ ಉದಾಹರಣೆಗಳನ್ನ ಕೊಡ್ಬೋದು. ನಂತರ ಬರೋದು ಕ್ರಾನಿಕ್ ಡೈಲಿ ಹೆಡ್ಡೇಕು. ಹಾಗಂತಂದ್ರೆ ಇದು ಸಾಮಾನ್ಯ ಜಾಸ್ತಿ ಎಲ್ಲರಿಗೂ ಬರೋದು.
ಇದು ಡೈಲಿ ಒಂದು ಹದಿನೈದು ನಿಮಿಷ ಬರುತ್ತೆ, ಆಮೇಲೆ ಹೊರಟೋಗ್ಬಿಡುತ್ತೆ. ಹಬ್ಬ ಒಂದು ಹದಿನೈದು ನಿಮಿಷದಿಂದ ಮೂವತ್ತು ನಿಮಿಷದವರೆಗೆ ಇದಿರ್ಬೋದು. ತುಂಬ ಶಾರ್ಟ್ ಪೀರಿಯಡ್, ಸ್ವಲ್ಪ ಒಂದು ಹದಿನೈದು ನಿಮಿಷ ನಿಮ್ಗೆ ತಲೆನೋವು ಸ್ಟಾರ್ಟ್ ಆಗಿ ಹೊರಟೋಗುತ್ತೆ. ಈ ರೀತಿ ಅನುಭವ ಸಾಮಾನ್ಯ ನಿಮಗೆ ಆಗ್ತಾನೆ ಇರುತ್ತೆ. ಇದು ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಣಿಸ್ಕೊಳ್ಳೋ ತಲೆನೋವು. ಆಮೇಲೆ ಸೈನಸ್ ಹೆಡ್ಏಕ್. ಸೈನಸ್ ಅಂದರೆ ಗೊತ್ತಾಗ ಸೈನಸೈಟಿಸ್ ಅಂತ ಕರಿತೀರ ನೀವು. ಅಂದರೆ ನಮ್ಮ ಹಣೆ ಮಧ್ಯಭಾಗದಲ್ಲಿ ಒಂದು ಫ್ರಂಟಲ್ ಸೈನಸ್ ಅಂತ ಇರುತ್ತೆ, ಆಮೇಲೆ ಈ ಜಾಗದಲ್ಲಿ ಮ್ಯಾಕ್ಸಿಲರಿ ಸೈನಸ್ ಅಂತ ಇರುತ್ತೆ. ಈ ಸೈನಸ್ಗಳೇನಪ್ಪ ಅಂತಂದರೆ ಒಂದು ಗಾಳಿ ತುಂಬಿಕೊಂಡಿರೋ ಜಾಗ, ಅಂದರೆ ಏರ್ ಫೀಲ್ಡ್ ಸ್ಪೇಸ್ ಅಂತ ಹೇಳ್ಬೋದು. ಇವು ಏನಕ್ಕೆ ಇರ್ತವೆ ಅಂತ ಅಂದರೆ ನಮ್ಮ ತಲೆ ಬುರುಡೆ ಇದೆಯಲ್ಲ, ಈ ಮೂಳೆನ ವೆಯ್ಟ್ನ ಕಡಿಮೆ ಮಾಡೋದಕ್ಕೋಸ್ಕರ ನಮಗೆ ಸ್ವಾಭಾವಿಕವಾಗಿ ಬಂದಿರುತ್ತೆ. ಇವುಗಳಿಗೆ ಇನ್ಫೆಕ್ಷನ್ ಆದಾಗ, ಇನ್ಫೆಕ್ಷನ್ ಈಗ ಮ್ಯಾಕ್ಸಿಲರಿ ಸೈನಸ್ಗೆ ಏನಾಗುತ್ತೆ, ಮೇಲ್ಗಡೆ ಅದ್ರ ಕೆಳಗಡೆ ಬರೋ ಹಲ್ಗಳಿದಾವಲ್ಲ, ಕೊನೆಯಿಂದ ಮೂರರಿಂದ ನಾಲ್ಕನೇ ಹಲ್ವರೆಗೆ ಈ ಹಲ್ಗಳಿಂದ ಉಳ್ಕಲ್ಲಾದರೂ ಕೂಡ ಅದರ ಇನ್ಫೆಕ್ಷನ್ನು ಈ ಮ್ಯಾಕ್ಸಿಲರಿ ಸೈನಸ್ ಹೋಗಿ ಸೈನಸೈಟಿಸ್ ಆಗ್ಬೋದು. ಆಮೇಲೆ ಶೀತ ಆಗಿ ಅಥವಾ ಯಾವ್ದಾದ್ರು ಬ್ಯಾಕ್ಟೀರಿಯಾ ಅಥವಾ ವೈರಸ್ಸು ಫ್ರಂಟಲ್ ಸೈನಸ್ಗೆ ನಿಮ್ಮ ಮೂಗಿಂದ ಪ್ರವೇಶ ಮಾಡಿ ಫ್ರಂಟಲ್ ಸೈನಸೈಟಿಸ್ ಆಗ್ಬೋದು. ಸಮ ಸೈನಸೈಟಿಸ್ ಆಯಿತು ಅಂದರೆ ನಿಮಗೆ ಗೊತ್ತು, ಹಣೆ ಮಧ್ಯಭಾಗದಲ್ಲಿ ನಿಮಗೆ ನೋವಿರುತ್ತೆ. ಆ ಜಾಗನ ಪ್ರೆಸ್ ಮಾಡಿದ್ರೆ ನೀವು ನೋವಾಗುತ್ತೆ, ನೀವು ತಲೆ ಬಾಗ್ಸಿದ್ರೆ ನೋವಾಗುತ್ತೆ. ಆಮೇಲೆ ಶೀತ ಆಯಿತು ಅನ್ನೋ ಫೀಲಿಂಗ್ ಇರೋದ್ರಿಂದ ನಿಮಗೆ ಮೂಗು ಸೋರೋದು ಆಗುತ್ತೆ. ಮೂಗು ಸೋರೋದ್ರ ಜೊತೆಗೆ ನಿಮಗೆ ಬಾಯಿ ಸ್ವಲ್ಪ ಡ್ರೈ ಆದ ಥರ ಅನುಭವ ಆಗುತ್ತೆ, ಕಣ್ಣು ಕೆಂಪಗಾಗುತ್ತೆ, ಕಣ್ಣಲ್ಲೂ ಕೂಡ ನೀರು ಸುರಿಬೋದು. ಈಗ ಇನ್ಫೆಕ್ಷನಿಂದ ಇದಾಗಿರೋದ್ರಿಂದ ನೀವು ಆ್ಯಂಟಿಬಯೋಟಿಕ್ಸ್ ತೊಗೋಬೇಕು ಮತ್ತು ಪೇನ್ ಕಿಲ್ಲರ್ ತೊಗೊಂಡು ಸ್ವಲ್ಪ ಹಾಟ್ ಇನ್ಹೇಲೇಷನ್ನ ಮಾಡ್ಕೊಳ್ಳೋದ್ರಿಂದನೂ ಕಡಿಮೆ ಆಗುತ್ತೆ. ನೀವು ಬಿಸಿನೀರು ಸ್ನಾನ ಕೂಡ ಮಾಡ್ಬೋದು. ಈ ರೀತಿ ನೀವು ಶೀತನ ಅವಾಯ್ಡ್ ಮಾಡಿಕೊಂಡು ಆಮೇಲೆ ಇನ್ಫೆಕ್ಷನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ನಿಮಗೆ ಈ ಸೈನಸ್ ಹೆಡ್ಏಕ್ ಕಡಿಮೆ ಆಗುತ್ತೆ. ಸೈನಸ್ ಹೆಡ್ಏಕ್ ಅಂದರೆ ಈ ರೀತಿ ಇರುತ್ತೆ. ಈ ಸೈನಸ್ ಹೆಡ್ಏಕಲ್ಲಿ ಸಾಮಾನ್ಯ ಏನಾಗಿರುತ್ತೆ, ಸ್ವಲ್ಪ ನಿಮ್ಗೆ ಮೂಗು ಸೋರ್ತಾ ಇದ್ದರೆ ಅದು ಗಟ್ಟಿ ಇರುತ್ತೆ, ಆಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅದೇ ನಿಮ್ಗೆ ಅಲರ್ಜಿಯಿಂದ ನಿಮಗೆ ಶೀತ ಆಗಿದ್ದರೆ ಮೂಗು ಸೋರೋದಷ್ಟು ಗಟ್ಟಿ ಇರಲ್ಲ, ತುಂಬ ತೆಳುವಿರುತ್ತೆ, ಆಮೇಲೆ ಕಲರ್ ಏನು ಚೇಂಜ್ ಆಗಿರಲ್ಲ. ಈ ರೀತಿಯಿಂದ ನೀವು ಸೈನಸೈಟಿಸ ಇಲ್ಲ ಅಲರ್ಜಿನ ಅಂತ ತಿಳ್ಕೊಬೋದು. ಆಮೇಲೆ ಪೋಸ್ಟ್ ಟ್ರೊಮ್ಯಾಟಿಕ್ ಹೆಡ್ಏಕ್ ಅಂತೇಳಿ, ಅಂದರೆ ಏನಾದ್ರು ನಿಮ್ಗೆ ಏಟು ಬಿದ್ದರೆ ಆಗುವಂಥದ್ದು, ಆಕ್ಸಿಡೆಂಟಲ್ಲಿ ಏನಾದ್ರು ನೀವು ಬೈಕಿಂದನೋ ಕೆಳಗಡೆ ಬಿದ್ದು ಏಟು ಬಿತ್ತು, ತಲೆ ಮೇಲೆ ಯಾವುದೋ ಒಂದು ಭಾರವಾದ ವಸ್ತು ಬಿತ್ತು ಅಥವಾ ಜಾರ್ ಬಿದ್ರಿ, ಅವಾಗ ತಲೆಗೆ ಏಟು ಬಿದ್ದು ಬರೋದು ಈ ಟ್ರೊಮ್ಯಾಟಿಕ್ ಹೆಡ್ಏಕು. ಇದು ನಿಮಗೆ ಸ್ವಲ್ಪ ದಿನದಲ್ಲೇ ಸರಿ ಹೋಗುತ್ತೆ. ನೀವು ಮನೆ ಮದ್ದನ್ನೇ ಇದಕ್ಕೆ ಮಾಡ್ಕೊಳ್ಳಿ. ಆಮೇಲೆ ಒಂದು ವಾರ ಕಳೆದ್ರು ನಿಮಗೆ ಇದು ಸರಿ ಹೋಗಲಿಲ್ಲ ಅಂತ ಅಂದರೆ ಬ್ರೈನ್ ಏನಾದ್ರು ಸೀರಿಯಸ್ ಆಗಿ ಏಟಾಗಿರ್ಬೋದು ಅಂತ ಲೆಕ್ಕ ಬರುತ್ತೆ. ಅವಾಗ ನೀವು ಸಿ ಟಿ ಸ್ಕ್ಯಾನ್ ಮಾಡಿಸಿ ಮುಂದೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಡಾಕ್ಟರ್ ಹತ್ರ ತೋರಿಸಿ ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಇದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ನಂತರ ಬರೋ ತಲೆನೋವು ಎಮಿಕ್ರೇನಿಯಾ ಕಂಟಿನ್ಯೂನಾ ಅಂತ, ಇದು ಸಾಮಾನ್ಯ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಅರ್ಧ ತಲೆನೋವು ಅಂತ ಇದ್ರ ಹೆಸರು. ಇದು ಎರಡು ಸೈಡು ತಲೆನೋವು ಬರಲ್ಲ, ಯಾವುದೋ ಒಂದೇ ಸೈಡು ತಲೆನೋವು ಬರುತ್ತೆ. ಸಾಮಾನ್ಯವಾಗಿ ಇದು ಕುಡುಕರಲ್ಲಿ ಜಾಸ್ತಿ ಇರುತ್ತೆ. ಸಾಮಾನ್ಯ ಕುಡಿದವರಲ್ಲಿ ಬೆಳಗ್ಗೆ ಹ್ಯಾಂಗ್ ಓವರ್ ಅಂತಾರಲ್ಲ, ಅವ್ರಿಗೆ ಈ ರೀತಿ ತಲೆನೋವು ಜಾಸ್ತಿ. ಆಮೇಲೆ ಬರೋದು ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಬರೋ ಹೆಡ್ಡೇಕು. ಸಾಮಾನ್ಯವಾಗಿ ಎರಡು ದಿನ ಪೀರಿಯಡ್ಸ್ಗಿಂತ ಮುಂಚೆ ಸ್ಟಾರ್ಟ್ ಆಗುತ್ತೆ, ಮೆನೋಪಸಲ್ಲಿ ಶುರುವಾಗ್ಬೋದು, ಪ್ರೆಗ್ನೆನ್ಸಿ ಟೈಮಲ್ಲಿ ಶುರುವಾಗ್ಬೋದು. ಇದೆಲ್ಲ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಶುರುವಾಗೋದ್ರಿಂದ ಇದನ್ನು ಹಾರ್ಮೋನ್ ಇಂಬ್ಯಾಲೆನ್ಸ್ ಹೆಡ್ಡೇಕ್ ಅಂತ ಕರಿಬೋದು. ಆಮೇಲೆ ಎಕ್ಸಸೈಸ್ ಹೆಡ್ಡೇಕು. ಎಕ್ಸಸೈಸ್ ಹೆಡ್ಡೇಕ್ ಅಂತ ಅಂದರೆ ಏನಾಗುತ್ತೆ ಅಂದರೆ, ಕೆಲವರಿಗೆ ತುಂಬ ಜೋರಾಗಿ ಸ್ಟ್ರೈನಸ್ ಎಕ್ಸಸೈಸಸ್ ಮಾಡಿದಾಗ ಬ್ಲಡ್ ಸರ್ಕ್ಯುಲೇಷನ್ ಬುರುಡೆಗೆ ಜಾಸ್ತಿ ಆಗುತ್ತೆ. ಆವಾಗ ಸ್ವಲ್ಪ ಹೊತ್ತು ಬಿಟ್ಟು ಅವ್ರು ಎಕ್ಸಸೈಸ್ ಸಡನ್ನಾಗಿ ಸ್ಟಾಪ್ ಮಾಡೋದ್ರಿಂದ ಆಗ ಬ್ಲಡ್ ಈ ರಕ್ತನಾಳಗಳು ರಿಲ್ಯಾಕ್ಸ್ ಆಗೋದ್ರಿಂದ ರಕ್ತ ಮತ್ತೆ ಟೆನ್ಷನ್ ಟೈಪ್ ಹೆಡ್ಡೇಕ್ ಥರನೇ ಒಂದೇ ಕಡೆ ಸೇರ್ಕೊಳ್ಳೋದ್ರಿಂದ ಅವಾಗಲೂ ಅವರಿಗೆ ತಲೆನೋವು ಶುರುವಾಗುತ್ತೆ. ಇದು ಯಾವ ರೀತಿ ಇರುತ್ತೆ ಅಂತ ಅಂದರೆ, ಒಂಥರ ತಲೆ ಪಟ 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 ಅಂತ ಹೊಡ್ಕೊಳ್ತಾ ಇದೆ ನನಗೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾರಲ್ಲ, ಆ ರೀತಿ ಹೆಡ್ಡೇಕು ಈ ಎಕ್ಸಸೈಸ್ ಹೆಡ್ಡೇಕಿಂದ ಶುರುವಾಗುತ್ತೆ. ಬರೀ ಎಕ್ಸಸೈಸಿಂದನೇ ಆಗಬೇಕು ಅಂತಿಲ್ಲ, ನೀವು ಯಾವ್ದಾದ್ರು ಹೆವಿ ವರ್ಕ್ ಇರೋವಂಥ ಸ್ಟ್ರೈನಸ್ಸಕ್ಕೆ ಒಂದು ಯಾವ್ದಾದ್ರು ಕೆಲ ಮನೇಲಿ ಕಠಿಣ ಕೆಲಸ ಮಾಡಿದ್ರು ಕೂಡ ಈ ಥರದ ಹೆಡ್ಡೇಕು ನಿಮಗೆ ಬರ್ಬೋದು. ಸ್ವಲ್ಪ ನೀವು ಸ್ವಲ್ಪ ಆಮೇಲೆ ಒಂದು ಪೇನ್ ಕಿಲ್ಲರೋ ಇಲ್ಲ ಕಾಫಿನೋ ಅಥವಾ ಮನಸ್ಸಿಗೆ ರಿಲ್ಯಾಕ್ಸೇಷನ್ನೋ ಮಾಡಿಕೊಂಡ್ರೆ ಇದು ಅದರಷ್ಟಕ್ಕದೇ ಕಡಿಮೆ ಆಗುತ್ತೆ. ಆಮೇಲೆ ಬರೋದು ಥಂಡರ್ ಕ್ಲ್ಯಾಪ್ ಹೆಡ್ಡೇಕ್ ಅಂತೇಳಿ. ಇದು ಸಾಮಾನ್ಯ ಬಿ ಪಿ ಪೇಷಂಟ್ಸ್ಗಳಿರುತ್ತೆ. ಬಿ ಪಿ ಅವರಿಗೆ ಒಂದು ಸಲ ಹೈಪರ್ ಟೆನ್ಷನ್ನು, ಒಂದು ಸಲ ಹೈಪೋಟೆನ್ಷನ್ ಆಗೋದ್ರಿಂದ, ಅಂದರೆ high B P low B P ಆಗೋದ್ರಿಂದ, ಬಿ ಪಿ ಎಲ್ ವೇರಿಯೇಷನ್ ಆಗೋದ್ರಿಂದ ಈ ರೀತಿ ತಲೆನೋವು ಅವ್ರಿಗೆ ಕಾಣಿಸ್ಕೊಳ್ಳುತ್ತೆ. ಬಿ ಪಿನವ್ರು ನಾರ್ಮಲಾಗಿ ಮೇಂಟೈನ್ ಮಾಡಿದ್ರೆ ಈ ಥರ ತಲೆನೋವು ಅವ್ರಿಗೆ ಬರಲ್ಲ. ರೀಬೌಂಡ್ ಹೆಡ್ಡೇಕ್. ಈ ರೀಬೌಂಡ್ ಹೆಡ್ಡೇಕ್ ಅಂತ ಏನಪ್ಪ ಅಂತಂದರೆ, ನೀವು ಯಾವ್ದಾದ್ರು ಮಾತ್ರೆಗಳ ಸೈಡ್ ಎಫೆಕ್ಟ್ ಇದು. ನೀವು ಆ ಮಾತ್ರೆಗಳನ್ನ ನೀವು ತಗೊಳ್ಳೋದು ನಿಲ್ಲಿಸಿದ ತಕ್ಷಣವೇ ಅದ್ರ ಬದಲು ನೀವು ಯಾವ್ದಾದ್ರು ಫಸ್ಟ್ ತಿಳ್ಕೊಳ್ಳಿ, ಈ ಈ ಮಾತ್ರೆಯಿಂದ ಏನಾದ್ರು ಈ ತಲೆನೋವು ಬರ್ತಾ ಇದೆಯಾ ಅಂತ. ಆ ಮಾತ್ರೆಯಿಂದ ತಲೆನೋವು ನಿಮಗೆ ಸೈಡ್ ಎಫೆಕ್ಟ್ ಆಗಿ ಬರ್ತಾ ಇದೆ ಅಂತ ಅಂದರೆ, ನೀವು ಅದ್ರ ಮಾತ್ರೆ ಬದಲಿಗೆ ಆಲ್ಟರ್ನೇಟಿವ್ ಮೆಡಿಸಿನ್ ತೊಗೊಳ್ಳೋದ್ರಿಂದ ನಿಮಗೆ ಈ ರೀತಿಯಾಗೋ ತಲೆನೋವನ್ನ ನೀವು ಕಡಿಮೆ ಮಾಡ್ಕೋಬೋದು. ಆಮೇಲೆ ಬರೋದು ಸ್ಪೈನಲ್ ಹೆಡ್ಡೇಕು. ಇದು ಯಾವ ರೀತಿ ಇರುತ್ತಪ್ಪ ಅಂತಂದರೆ, ನಿಮಗೆ ತಲೆ ಮೆದುಳು ಒಳಗಡೆಯಿಂದ ಶುರುವಾಗ್ತಿದೆಯೋ ನೋವು, ಆ ರೀತಿ ತಲೆನೋವು ಬರುತ್ತೆ. ಈ ರೀತಿ ತಲೆನೋವು ಬಂದರೆ ನಿಮಗೆ ನೀವು ಡಾಕ್ಟರ್ನ ಕಂಡು ಸಿ ಟಿ ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಂಡು ಇದಕ್ಕೆ ಟ್ರೀಟ್ಮೆಂಟ್ ತೊಗೊಳ್ಳೋದು ಒಳ್ಳೆಯದು. ಸ್ವಲ್ಪ ಇದು ಡೇಂಜರಸ್ ಹೆಡ್ಡೇಕ್ ಅಂತಲೇ ಹೇಳ್ಬೋದು. ಅನಂತರ ಬರೋದು ಕಾಮನ್ ಟೈಪ್ ಆಫ್ ಹೆಡ್ಡೇಕ್ಸ್. ಇದು ಎಲ್ಲರಿಗೂ ಸಾಮಾನ್ಯ ಬರುವಂಥದ್ದು. ಯಾವುದೋ ನಿಮಗೆ ಸ್ಮೋಕು, ಯಾರೋ ಸಿಗರೇಟ್ ಸೇತಿರ್ತಾರೆ, ನೀವು ಅದರ ಸ್ಮೋಕು ನಿಮಗೆ ಆಗ್ತಾ ಇರಲ್ಲ, ಆ ಸ್ಮೋಕಿಂದ ಬರ್ಬೋದು, ಕೆಟ್ಟ ವಾಸನೆಯಿಂದ ಬರ್ಬೋದು, ಧೂಳಿಂದ ಬರ್ಬೋದು, ಇಲ್ಲ ಯಾವ್ದಾದ್ರು ನಿಮಗೆ ಊಟ ಆಗದೇ ಇರೋದು ಸ್ವಲ್ಪ ಕಷ್ಟಪಟ್ಟು ನೀವು ಊಟ ಮಾಡೋದ್ರಿಂದ ಬರ್ಬೋದು, ಜಾಸ್ತಿ ಸೌಂಡ್ ಕೇಳೋದ್ರಿಂದ ಬರ್ಬೋದು, ಕಣ್ಣಿಗೆ ಜಾಸ್ತಿ ಮಿಂಚು ಹೊಡೆದಿರೋ ಅತಿ ಹೆಚ್ಚಾದ ಬೆಳಕು ನಿಮ್ಮ ಕಣ್ಣಿಗೆ ಹೊಡೆದು ಶುರುವಾಗ್ಬೋದು. ಇದು ನೀವು ಆ ಸಿಚುಯೇಷನಿಂದ ಹೊರಗಡೆ ಬಂದರೆ ಅದರಷ್ಟಕ್ಕೆ ಅದೇ ಕಡಿಮೆ ಆಗುತ್ತೆ. ಸಾಮಾನ್ಯವಾಗಿ ಇದು ಎಲ್ಲರಿಗೂ ಕಾಣಿಸ್ಕೊಳ್ಳುವಂಥ ಒಂದು ತಲೆನೋವು. ಇದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ನೀವು ನ್ಯಾಚುರಲಾಗಿ ಏನೇನು ಮಾಡಬೇಕೋ ಮಾಡಿ, ಇದರಿಂದ ಹೊರಗಡೆ ಬಂದ ತಕ್ಷಣ ಅದರಷ್ಟಕ್ಕೆ ಅದೇ ಸರಿ ಹೋಗುತ್ತೆ. ಇನ್ನು ಬರೀ ಮೈಗ್ರೇನ್ ಹೆಡ್ಡೇಕ್, ಇದೇ ತುಂಬ ಇಂಪಾರ್ಟೆಂಟು. ಜಾಸ್ತಿ ಜನ ಏನಪ್ಪ ಇದು ಮೈಗ್ರೇನ್ ಹೆಡ್ಡೇಕ್ ಅಂತ ತಲೆ ಕೆಡಿಸ್ಕೊಂಡಿರುವಂಥದ್ದು. ಇದು ಈ ಮೈಗ್ರೇನ್ ಹೆಡ್ಡೇಕು ಹೆಂಗಸರಲ್ಲಿ ಜಾಸ್ತಿ ಬರುತ್ತೆ, ಗಂಡಸರಲ್ಲಿ ಸ್ವಲ್ಪ ತುಂಬ ಕಡಿಮೆ ಅಂತ ಹೇಳ್ಬೋದು. ಹೆಂಗಸರಲ್ಲಿ ಸೆವೆಂಟಿ ಪರ್ಸೆಂಟ್ ಇದ್ದರೆ ಗಂಡಸರಲ್ಲಿ ಒಂದು ತರ್ಟಿ ಪರ್ಸೆಂಟ್ ಬರುತ್ತೆ ಅಷ್ಟೇ. ಇದು ಇದು ಸ್ವಲ್ಪ ಮಾನಸಿಕ ಸಂಬಂಧಪಟ್ಟಿರೋ ತಲೆನೋವು. ಅದರಿಂದ ಇದಕ್ಕೆ ಮಾನಸಿಕ ತಜ್ಞರಲ್ಲೇ ಸ್ವಲ್ಪ ಇದಕ್ಕೆ ಟ್ರೀಟ್ಮೆಂಟ್ ತೊಗೋಬೇಕಾಗುತ್ತೆ. ಮಾನಸಿಕ ತಜ್ಞರಲ್ಲಿ ಟ್ರೀಟ್ಮೆಂಟ್ ತೊಗೊಳೋದ್ರಿಂದ ಈ ಮೈಗ್ರೇನ್ ಹೆಡ್ಡೇಕ್ನ ನೀವು ಯಶಸ್ವಿಯಾಗಿ ಮ್ಯಾನೇಜ್ ಮಾಡ್ಬೋದು. ಇದು ಮಾನಸಿಕ ಸಂಬಂಧಪಟ್ಟಿರೋದ್ರಿಂದ, ಅಂದರೆ ನಿಮ್ಮ ಬ್ರೈನಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಈ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಇಂಬ್ಯಾಲೆನ್ಸಿಂದ ನಿಮಗೆ ಶುರುವಾಗೋ ಈ ತಲೆನೋವೇ ಮೈಗ್ರೇನ್ ಹೆಡ್ಡೇಕು. ಒಂದು ಕಡೆ ನಾನು ಹೇಳಿದೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಶುರುವಾಗೋ ಹೆಡ್ಡೇಕ್ ಅಂತೇಳಿ, ಅಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಶುರುವಾಗುತ್ತೆ. ಇಲ್ಲಿ ಬ್ರೈನಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್ ಇಂಬ್ಯಾಲೆನ್ಸಿಂದ ಶುರುವಾಗೋದು ಈ ಮೈಗ್ರೇನ್ ಹೆಡ್ಡೇಕು. ಈ ಮೈಗ್ರೇನ್ ಹೆಡ್ಡೇಕು ಮನಸ್ಸಿಗೆ ಸಂಬಂಧಪಟ್ಟಿರೋ ತಲೆನೋವಾಗಿರೋದ್ರಿಂದ ಸಾಮಾನ್ಯ ಇದು ಜೆನೆಟಿಕ್ಸಿಂದ ಜಾಸ್ತಿ ಬರುತ್ತೆ. ಮಧ್ಯ ಬಂತು ಇದು ಅಂತ ತಿಳ್ಕೊಬೇಡಿ. ಇದು ಸೇಮ್ ಈಗ ಡಯಾಬಿಟಿಸ್ ಪೇಷಂಟ್ಸ್ಗಳ ಥರ ತಂದೆ ತಾಯಿಗಳಿಗೆ ಇಬ್ಬರಿಗೂ ಇದ್ದರೆ ಒಂದು ಸೆವೆಂಟಿ ಪರ್ಸೆಂಟ್ ಮಕ್ಕಳಿಗೂ ಬರೋ ಚಾನ್ಸ್ ಇದೆ. ಹಾಗೆಯೇ ಇಬ್ಬರಲ್ಲಿ ಒಬ್ಬರಿಗಿದ್ರೆ ಒಂದು twenty five to fifty percent ಬರ್ಬೋದು. ಇದು ಜೆನೆಟಿಕಲಿ ಬರುವಂಥ ಹೆಡ್ಡೇಕು. ಈ ಮೈಗ್ರೇನ್ ಹೆಡ್ಡೇಕಿಗೆ ಟ್ರಿಗರ್ಸ್ ಪಾಯಿಂಟ್ಸ್ಗಳನ್ನ ನಿಮ್ಗೆ ಯಾವಾಗಲೂ ಹೇಳಿದ್ದೀನಿ. ಮತ್ತು ಈ ಟ್ರಿಗರ್ಸ್ ಪಾಯಿಂಟ್ಸ್ಗಳನ್ನ ನೀವು ಅವಾಯ್ಡ್ ಮಾಡಬೇಕು, ಸ್ಟ್ರೆಸ್ನ ಕಡಿಮೆ ಮಾಡಬೇಕು, ಜಾಸ್ತಿ ಒಂದು ಎಂಟು ಗಂಟೆ ಕಾಲದವರೆಗೆ ನಿದ್ರೆ ಮಾಡಬೇಕು, ಮನಸ್ಸನ್ನು ಸ್ವಲ್ಪ ಶಾಂತವಾಗಿ ಇಟ್ಕೋಬೇಕು, ರಿಲ್ಯಾಕ್ಸ್ ಆಗಿರಬೇಕು. ಇದರಿಂದ ನೀವು ಜನರಲಿ ಇದನ್ನು ಅವಾಯ್ಡ್ ಮಾಡ್ಬೋದು, ಸ್ವಲ್ಪ ಮ್ಯಾನೇಜ್ಮೆಂಟ್ ಮಾಡ್ಕೋಬೋದು. ಇನ್ನು ನಿಮಗೆ ಮ್ಯಾನೇಜ್ಮೆಂಟ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂತ ಅಂದರೆ ಈ ಮೈಗ್ರೇನ್ ಹೆಡ್ಡೇಕ್ ನಾವು ತಲೆನೋವು ಅನ್ನೋದಕ್ಕಿಂತ ಸ್ವಲ್ಪ ನರಗಳಿಗೆ ಸಂಬಂಧಪಟ್ಟಿದ್ದ ತಲೆನೋವು ಅಂತ ಅನ್ಕೋಬೇಕಾಗುತ್ತೆ. ಅದಕ್ಕೇ ಸಾಮಾನ್ಯವಾಗಿ ಫಿಟ್ಸಿಗೆ ಕೊಡುವಂಥ ಟ್ರೀಟ್ಮೆಂಟು, ಆಮೇಲೆ ಡಿಪ್ರೆಷನ್ನಿಗೆ ಕೊಡುವಂಥ ಟ್ರೀಟ್ಮೆಂಟ್ನು ಕೂಡ ಇಲ್ಲಿ ಉಪಯೋಗಿಸಲಾಗುತ್ತೆ. ಆಮೇಲೆ ನಮಗೆ ನಮ್ಮ ಮಾನಸಿಕವಾಗಿ ಕೊಡುವಂಥ ಟ್ರೀಟ್ಮೆಂಟ್ ನಮಗೆ ಕೊಡ್ತಾ ಇದ್ದಾರಲ್ಲ ಅಂತ ನೀವು ಅದಕ್ಕೆ ತಪ್ಪು ತಿಳ್ಕೊಳ್ಳೋದು ಬೇಡ, ಗಾಬರಿ ಆಗೋದು ಬೇಡ. ಇದಕ್ಕೆ ಮಾಮೂಲಿ ಪೇನ್ ಕಿಲ್ಲರ್ಸ್ ಆಗಲ್ಲ. ಮಾಮೂಲಿ ಪೇನ್ ಕಿಲ್ಲರ್ಸ್ಗಳು ನೀವು ತಗೋತಾ ಇದ್ದರೆ ಒಂದು ಏಯ್ಟ್ ಅವರ್ಸ್ವರೆಗೆ ನಿಮಗೆ ಅದು ಪೇನ್ ಕಡಿಮೆ ಆಗಿರುತ್ತೆ, ಪರ್ಮನೆಂಟಾಗಿ ಹೋಗಲ್ಲ. ಇದಾದರೆ ನೀವು ಡೈಲಿ ಒಂದು ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ನಿಮಗೆ ಇಪ್ಪತ್ನಾಲ್ಕು ಗಂಟೆ ನಿಮಗೆ ಅವಾಯ್ಡ್ ಆಗುತ್ತೆ. ಮನಸ್ಸನ್ನು ಇದು ಈ ಮಾತ್ರೆಗಳು ರಿಲ್ಯಾಕ್ಸ್ ಮಾಡುತ್ತೆ. ಅಂದರೆ ಡಿಪ್ರೆಷನ್ಗೆ ಕೊಡೋ ಮಾತ್ರೆ ಮತ್ತು ಫಿಟ್ಸಿಗೆ ಕೊಡೋ ಮಾತ್ರೆನೇ ಇಲ್ಲಿ ಕೊಡಲಾಗುತ್ತೆ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು ಸೈಕಿಯಾಟ್ರಿಸ್ಟು ಇದಕ್ಕೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತೇಳಿ. ಈ ಮೈಗ್ರೇನ್ ಹೆಡ್ಡೇಕು ಬ್ರೈನ್ ಸುತ್ತ ಇರೋ ರಕ್ತನಾಳಗಳು ಏನಾದ್ರು ಊದ್ಕೊಂಡು ಅಲ್ಲಿಗೆ ಜಾಸ್ತಿ ರಕ್ತ ಸಂಚಾರ ಜಾಸ್ತಿ ಆಗ್ತಿದ್ರೂ ಬರುತ್ತೆ. ಇದು ಸಾಮಾನ್ಯವಾಗಿ ನಲವತ್ತು ನಲವತ್ತೈದು ವರ್ಷದ ಟೈಮಲ್ಲಿ ಶುರುವಾಗುತ್ತೆ. ಆಮೇಲೆ ನಿಮಗೆ ವರ್ಷಗಳು ಕಳೀತಾ ಕಳೀತಿದ್ದಾಗೆ ಅದರಷ್ಟಕ್ಕೆ ಅದೇ ಕಡಿಮೆ ಆಗುತ್ತೆ. ಅರವತ್ತೈದು ವರ್ಷದ ಮೇಲೆ ಇದು ಇರೋದೇ ಇಲ್ಲ. ಈ ರೀತಿ ನಿಧಾನ ವಯಸ್ಸಿನ ಅನುಗುಣವಾಗಿ ಮೈಗ್ರೇನ್ ಹೆಡ್ಡೇಕ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಫಸ್ಟ್ ಬಂದಾಗ ಇದು ಜಾಸ್ತಿ ಇರುತ್ತೆ, ಆಮೇಲೆ ವಯಸ್ಸಾಯ್ತಾ ವಯಸ್ಸಾಗ್ತಾ ನಿಮಗೆ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗಿ ಅರವತ್ತೈದು ವರ್ಷದ ನಂತರ ಕಂಪ್ಲೀಟಾಗಿ ಸ್ಟಾಪ್ ಆಗೋ ಚಾನ್ಸಸ್ ಕೂಡ ಇದೆ. ಈಗ ತಲೆನೋವಿಗೆ ನೀವು ಮೊದಲನೇದಾಗಿ ಕಾಫಿ ಕುಡಿಬೋದು, ಪೇನ್ ಕಿಲ್ಲರ್ಗಳನ್ನ ತೊಗೋಬೋದು, ಆಮೇಲೆ ಹಾಲ್ಡ್ ಅಥವಾ ಕೋಲ್ಡ್ ಟ್ರೀಟ್ಮೆಂಟ್ ಮಾಡ್ಬೋದು. ಈಗ ಹಣೆ ಮೇಲೆ ಉಜ್ತೀರ, ಒಂದು ಮುಲಾಮ್ ಬರುತ್ತಲ್ಲ, ಅದನ್ನು ಯಾವಾಗಲೂ ನೀವು ಉಜ್ತಾ ಇದ್ರೆ ಏನಾಗುತ್ತೆ, ಸ್ವಲ್ಪ ಸ್ಕಿನ್ ಟ್ಯಾನ್ ಆಗೋ ಥರ ಆಗಿ ಚರ್ಮ ಕಪ್ಪಾಗುತ್ತೆ. ಅದರಿಂದ ಇದನ್ನು ಜಾಸ್ತಿ ದಿನ ಬಳಸಬೇಡಿ. ನೀವು ಒಂದು ದಿನ ಎರಡು ದಿನ ಇದನ್ನು ಉಪಯೋಗಿಸಿದ್ರೆ ಓಕೆ. ನೀವು ಬಿಸಿನೀರು ಸ್ನಾನ ಮಾಡಿದ್ರೆ ಸ್ವಲ್ಪ ನಿಮ್ಗೆ ಸಮಾಧಾನ ಅನಿಸುತ್ತೆ ಅಂದರೆ ನೀವು ಮಾಡ್ಬೋದು. ಯಾವುದೇ ರೀತಿ ರಿಲ್ಯಾಕ್ಸೇಷನ್ ಎಕ್ಸಸೈಸ್ಗಳು ಕೂಡ ಮಾಡ್ಬೋದು. ಸುಮ್ಮನೆ ಹೊರಗಡೆ ನಿಮಗೆ ಖುಷಿ ಕೊಡುವಂಥ ಒಂದು ಕೆಲಸಗಳನ್ನು ಮಾಡಿ ನೀವು ಸ್ವಾಭಾವಿಕವಾಗಿ ಕೂಡ ಹೆಡ್ಡೇಕ್ನ ಕಡಿಮೆ ಮಾಡ್ಕೋಬೋದು. ಅಂದರೆ ನಿಮ್ಮ ದೇವಸ್ಥಾನಕ್ಕೆ ಹೋಗೋದು ಇಷ್ಟ ಆಗಿರ್ಬೋದು, ಅಥವಾ ಯಾವ್ದಾದ್ರು ಕಾಮಿಡಿ ಪ್ರೋಗ್ರಾಮ್ ನೋಡೋದು ಇಷ್ಟ ಆಗಿರ್ಬೋದು, ಇಲ್ಲ ಹೊರಗಡೆ ಒಂದು ರೈಡ್ ಹೋಗೋದ್ರಿಂದ, ಒಂದು ಲಾಂಗ್ ಡ್ರೈವ್ ಹೋಗೋದ್ರಿಂದನೂ, ಈ ರೀತಿ ಎಲ್ಲ ರಿಲ್ಯಾಕ್ಸೇಷನ್ ಮಾಡೋದ್ರಿಂದನೂ, ಆಮೇಲೆ ಅಥವಾ ನೀವು ಮಸಾಜಿಂಗು ಇಲ್ಲ ಸ್ಪಾಗೆ ಹೋಗೋರು, ಈ ರೀತಿಯೂ ಕೂಡ ನೀವು ಕೆಲವು ತಲೆನೋವುಗಳನ್ನ ಅವಾಯ್ಡ್ ಮಾಡ್ಬೋದು. ಇಲ್ಲಿ ತಲೆನೋವಲ್ಲಿ ಮೇನ್ ಬೇಕಾಗಿರೋದು ರಿಲ್ಯಾಕ್ಸೇಷನ್ನು. ಪೇನ್ ಕಿಲ್ಲರ್ ತೊಗೊಳೋದ್ರಿಂದ ಪೇನ್ ಕಿಲ್ಲರ್ ಏನು ಮಾಡುತ್ತೆ, ನಮಗೆ ಪೇನ್ ತಡ್ಕೊಳ್ಳೋ ಶಕ್ತಿನ ಜಾಸ್ತಿ ಮಾಡಿರುತ್ತೆ ಅಷ್ಟೇ. ಯಾವಾಗ ನಮಗೆ ಪೇನ್ ತಡ್ಕೊಳ್ಳೋ ಶಕ್ತಿ ಒಂದು ಎಂಟರಿಂದ ಹತ್ತು ಗಂಟೆಯಲ್ಲಿ ಕಡಿಮೆ ಆಗುತ್ತೋ ಮತ್ತೆ ಪೇನ್ ಶುರುವಾಗುತ್ತೆ. ಅದರಿಂದ ನಾವು ಮೂಲ ಕಾರಣಕ್ಕೆ ನಾವು ಔಷಧಿನ ಕೊಡಲೇಬೇಕಾಗುತ್ತೆ. ಮೈಗ್ರೇನ್ ಸಾಮಾನ್ಯವಾಗಿ ತುಂಬ ಸೀರಿಯಸ್ ಅಂತ ಅನ್ಕೋಬೇಡಿ, ಏನಪ್ಪ ನಾವು ಮೈಗ್ರೇನ್ ಬಂದ್ಬಿಡುತ್ತೆ ಇನ್ನೇನಪ್ಪ ಮಾಡೋದು ಅಂತ. ಮೈಗ್ರೇನ್ ಬಂದಾಗ ನಿಮಗೆ ಕಣ್ಣಿಗೆ ಅಥವಾ ನಿಮ್ಮ ವಾಸನೆಗೆ ಅಥವಾ ನಾಲಿಗೆ ರುಚಿ ಈ ರೀತಿ ಕಡಿಮೆ ಆದಾಗ ಸ್ವಲ್ಪ ಅದು ನಮಗೆ ಸೀರಿಯಸ್ ಆಗಿ ಎಫೆಕ್ಟ್ ಆಗಿದೆ ಅಂತ ತಿಳ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ತುಂಬ ಆ ತಲೆನೋವಿನ ಬಗ್ಗೆ ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಲ್ಲ. ಈಗ ನೀವು ಹೊರಗಡೆ ಉಪಯೋಗಿಸೋ ಫುಡ್ಗಳಲ್ಲಿ ಯಾವ್ದು ಉಪಯೋಗಿಸ್ಕೋಬೇಕು ಅಂತ ಅಂದರೆ ನೀವು ಹಸಿರು ತರಕಾರಿ, ಫ್ರೆಶ್ ಫ್ರೂಟ್ಸ್ಗಳನ್ನ ಇಲ್ಲಿ ಉಪಯೋಗಿಸ್ಕೋಬೋದು. ಫ್ರೂಟ್ಸ್ಗಳಲ್ಲಿ ಜಾಸ್ತಿ ಹುಳಿ ಕಡಿಮೆ ಇರುವಂಥ ಫ್ರೂಟ್ಸ್ಗಳನ್ನ ಜಾಸ್ತಿ ತೊಗೊಳ್ಳಿ. ಆಮೇಲೆ ಆರು ಪ್ಯಾಕೆಟ್ ಮೇಲೆ ಎಮ್ ಎಸ್ ಜಿ ಅಂತಿರುತ್ತೆ, ಅಂದರೆ ಇದೊಂದು ಪ್ರಿಸರ್ವೇಟಿವ್ ಆಗಿ ಉಪಯೋಗಿಸ್ತಾರೆ. ಈ ಪ್ರಿಸರ್ವೇಟಿವ್ ಹೆಸರು ಏನಪ್ಪ ಅಂತಂದರೆ ಎಮ್ ಎಸ್ ಜಿ ಅಂದರೆ ಮಾನೋ ಸೋಡಿಯಂ ಗ್ಲುಟಮೇಟ್ ಅಂತ. ಇದು ಆಹಾರ ಕೆಡದೇ ಇರೋ ಥರ ಮಾಡೋದಕ್ಕೆ ಅದು ಆಹಾರದೊಳಗಡೆ ಹಾಕಿ ಇದನ್ನೇ ಪ್ಯಾಕೆಟ್ ಮಾಡಿರ್ತಾರೆ. ಅದಕ್ಕೆ ನೀವು ಸಾಮಾನ್ಯ ಯಾವುದೇ ರೀತಿ ಫುಡ್ ಪ್ಯಾಕೆಟ್ಗಳನ್ನ ತೊಗೋಬೇಕಾದ್ರೆ ಅದ್ರ ಮೇಲೆ ಗ್ಲುಟೆನ್ ಫ್ರೀ ಅಂತ ಬರ್ದಿದೆಯಾ ಅಂತ ನೋಡಿ ತೊಗೊಳ್ಳಿ. ಆಮೇಲೆ ಈ ರೀತಿ ಆರ್ಟಿಫಿಷಿಯಲ್ ಪ್ರಿಸರ್ವೇಟಿವ್ ಇಲ್ಲದೆ ಇರೋದನ್ನ ನೋಡಿ ತೊಗೊಳ್ಳಿ. ಕೆಲಸ ಎಲ್ಲದ್ರ ಮೇಲೂ ಬರೆದಿರ್ತಾರೆ ಪರ್ಮಿಟೆಡ್ ಪ್ರಿಸರ್ವೇಟಿವ್ಸ್ ಯೂಸ್ಡ್ ಅಂತ. ಅಂದರೆ ನೀವು ಆ ರೀತಿ ಫುಡ್ಗಳನ್ನ ತೊಗೊಂಡಾಗ ನಿಮ್ಗೆ ಏನಾದ್ರು ಈ ಮೈಗ್ರೇನ್ ಹೆಡೇಕ್ ಟ್ರಿಗರ್ ಆಗ್ತಾ ಇದೆಯಾ ಅಂತ ನೋಡಿ ಚೆಕ್ ಮಾಡಿಕೊಂಡು ಆ ರೀತಿ ಫುಡ್ನ ನೀವು ಅವಾಯ್ಡ್ ಮಾಡಬೇಕು. ಈಗ ವಿಟಮಿನ್ಸ್, ಮಿನರಲ್ಸ್ ಯಾವ್ದು ತೊಗೋಬೇಕು ಅಂತ ಅಂದರೆ ನೀವು ವಿಟಮಿನ್ ಬಿ ಟೂ ತೊಗೋಬೇಕಾಗುತ್ತೆ, ಮೆಗ್ನೀಷಿಯಮ್ ತೊಗೋಬೇಕಾಗುತ್ತೆ, ವಿಟಮಿನ್ ಡಿ ತೊಗೋಬೇಕಾಗುತ್ತೆ, ಕೋ ಎನ್ಸೈಮ್ ಕ್ಯೂ ಟೆನ್ ಅಂತ ಬರುತ್ತೆ, ಅದು ಸಪ್ಲಿಮೆಂಟ್ಸ್ ತೊಗೋಬೋದು ನೀವು. ಆಮೇಲೆ ಮೆಲಟೋನಿನ್ ಅನ್ನೋ ಒಂದು ಹಾರ್ಮೋನ್. ಈ ಮೆಲಟೋನಿನ್ ಏನಪ್ಪ ಅಂದರೆ ರಾತ್ರಿ ನಮಗೆ ಕತ್ತಲೆ ಆದಮೇಲೆ ಜಾಸ್ತಿ ಆಗಿ ನಮಗೆ ನಿದ್ರೆ ಬರೋ ಥರ ಮಾಡುತ್ತೆ. ಬೆಳಿಗ್ಗೆಗೆ ನಮಗೆ ಮುಖದ ಮೇಲೆ ಬೆಳಕು ಬಿದ್ದಾಗ ಈ ಮೆಲಟೋನಿನ್ ಕಡಿಮೆ ಆಗಿ ನಮಗೆ ಎಚ್ಚರಾಗೋ ಥರ ಮಾಡುತ್ತೆ. ಆದ್ದರಿಂದ ನಿಮಗೆ ಸರಿಯಾಗಿ ನಿದ್ರೆ ಬರೋ ಥರ, ಎಂಟು ಗಂಟೆ ನಿದ್ರೆ ಬರೋ ಥರ ನೀವು ಈ ಮೆಲಟೋನಿನ್ ಸಪ್ಲಿಮೆಂಟ್ಸ್ಗಳನ್ನ ಕೂಡ ಉಪಯೋಗಿಸ್ಕೋಬೋದು. ಜಾಸ್ತಿ ಸೌಂಡ್ ಕೇಳದೇ ಇರೋ ಥರ ಕಿವಿಗೆ ನೀವು ಇಯರ್ ಪ್ಲಗ್ಸ್ನ ಕೂಡ ಉಪಯೋಗಿಸ್ಕೋಬೋದು, ಇಲ್ಲ ಕಾಟನ್ ಕಿವಿಗೆ ಇಟ್ಟು ಮಲಗ್ಬೋದು. ಈ ರೀತಿ ನೀವು ಯಶಸ್ವಿಯಾಗಿ ಎಲ್ಲ ತಲೆನೋವುಗಳನ್ನೂ ತಲೆನೋವಿಗೆ ಮೂಲ ಕಾರಣನ ಫಸ್ಟ್ ತಿಳ್ಕೋಬೇಕು. ತಲೆನೋವು ಅಂದ ತಕ್ಷಣ ಅದೊಂದು ಸಿಂಗಲ್ ಕಾಯಿಲೆ ಅಲ್ಲ, ಇದು ಬೇರೆ ನೂರೆಂಟು ಕಾಯಿಲೆಗಳ ಒಂದು ಸಿಂಪ್ಟಮ್ ಆಗಿರುತ್ತೆ, ಒಂದು ಚಿಹ್ನೆ ಆಗಿರುತ್ತೆ. ಆದ್ದರಿಂದ ತಲೆನೋವು ಬರೀ ತಲೆನೋವು ಅಂತ ಅದನ್ನು ನೆಗ್ಲೆಕ್ಟ್ ಮಾಡದೆ ಈ ತಲೆನೋವು ಯಾವ ರೀತಿ ಇದು, ಈ ತಲೆನೋವು ಯಾವ ಕಾರಣದಿಂದ ನಿಮಗೆ ಬರ್ತಾ ಇದೆ ಅನ್ನೋ ಮೂಲ ಕಾರಣಕ್ಕೆ ನೀವು ಟ್ರೀಟ್ಮೆಂಟ್ ತೊಗೊಂಡ್ರೆ ನೀವು ತಲೆನೋವನ್ನ ಯಶಸ್ವಿಯಾಗಿ ಮ್ಯಾನೇಜ್ ಮಾಡ್ಕೋಬೋದು. ಮೊದಲು ನೀವು ನ್ಯಾಚುರಲ್ ಟ್ರೀಟ್ಮೆಂಟ್ ಮಾಡಿ ಟ್ರೈ ಮಾಡಿ, ಆಮೇಲೆ ಪೇನ್ ಕಿಲ್ಲರ್ ತಗೊಳ್ಳಿ. ಅದಾಗಲಿಲ್ಲ ಅಂತ ಅಂದರೆ ನೀವು ಡಾಕ್ಟ್ರನ್ನ ಕಾಣೋದು ಒಳ್ಳೆಯದು. ನಮಸ್ಕಾರ.